ಮನುಷ್ಯನ ಬದುಕಿನಲ್ಲಿ ಹೇಗೆ ಇತ್ತು ಅಂತಂದ್ರೆ, ನೂರು ವರ್ಷದ ಹಿಂದೆ ಹೆಂಗಿದ್ರು ಅಂತಂದ್ರ, ಕಲ್ಲು ಕಲ್ಲಾಗೇ ಇತ್ತು. ಕಲ್ಲಿನೊಳಗೆ ಏನಾದರೂ ಆಕಾರ ಮಾಡಬಹುದಲ್ಲ ಅಂತ ಅನ್ನುವಂಥ ಜ್ಞಾನ ಗೊತ್ತಿರಲಿಲ್ಲ. ಹೇಗೆ ಕಲ್ಲು ಕಲ್ಲಾಗಿ ಇರುವಂಥದ್ದು, ಮನುಷ್ಯನು ಕೂಡ ಕಲ್ಲು ಕಲ್ಲಾಗೇ ಇದ್ದ. ನೂರು ವರ್ಷದಿಂದ ಹೆಂಗಿತ್ತು ಈ ಬದುಕು, ಈ ಜೀವನ ಅಂತಂದ್ರ, ಒಬ್ಬ ಸಂತಿಗೆ ಹೊಂಟಿದ್ದ. ಕೈಯಾಗ ಒಂದು ಕೈಚೀಲ ಹಿಡ್ಕೊಂಡು ಸಂತಿಗೆ ಹೊಂಟ. ಎಲ್ಲೇ ಚಿಕ್ಕೋಡಿಗೆ ಹೊಂಟ ಅಂತ ತಿಳಿರಿ. ಇಲ್ಲಿಂದ ಚಿಕ್ಕೋಡಿಗೆ ಹೋಗಬೇಕು ಅಂದ್ರೆ ಇಪ್ಪತ್ತು ಕಿಲೋಮೀಟರ್ ಹೋಗಬೇಕು. ಈಗೆಲ್ಲ ಬಸ್ ಅದ, ಬಸ್ ಫ್ರೀನೂ ಅದ, ಎಲ್ಲ ಅದ. ಮೊದಲ ನೂರು ವರ್ಷದ ಹಿಂದೆ ಬಸ್ಸುನು ಇರಲಿಲ್ಲ, ಕಾಲದಾರಿ ಇತ್ತು, ರಸ್ತೆಗಳು ಇರಲಿಲ್ಲ. ಆ ಸಮಯದೊಳಗ ಕೈಯಾಗ ಕೈಚೀಲ ಹಿಡ್ಕೊಂಡು ಮಧ್ಯಾಹ್ನ ಬಿಸಿಲಾಗ ನಡ್ಕೊಂತ ಹೊಂಟಿದ್ದ. ಹೋಗೋ ಸಮಯದೊಳಗ ಸ್ವಲ್ಪ ಬಾಗೇವಾಡಿ ದಾಟಿ ಸ್ವಲ್ಪ ಮುಂದೆ ಹೋದ. ಮುಂದೆ ಹೋದ ತಕ್ಷಣ ಅವನಿಗೆ ಏನೋ ಮಿಂಚಾಕತ್ತು, ಬಿಸಿಲಿನೊಳಗೆ ಮಿಂಚಾಕತ್ತು, ಏನಾರ ಇರಬೇಕು ಅಂತ ತೆಗೆದು ನೋಡಿದ. ಮಣ್ಣು ಸರಿಸಿದ. ಮಣ್ಣು ಸರಿಸಿದ ತಕ್ಷಣ ಅದು ಒಂದು ಕನ್ನಡಿಯಾಗಿತ್ತು. ಅದು ಎಂಥ ಕನ್ನಡಿಯಾಗಿತ್ತು ಅಂದ್ರೆ ಬಂಗಾರದ ಕನ್ನಡಿಯಾಗಿತ್ತು. ಬಂಗಾರದ ಕನ್ನಡಿ ಅದ್ಯಾಂಗ್ರಿ ಸ್ವಾಮಿಗಳ, ಬಂಗಾರದ ಕನ್ನಡಿ ಎಲ್ಲಾರು ನೋಡ್ರಿ ನೀವು ಅಂತ ನೀವು ಅನ್ಬಹುದು. ಪ್ರೇಮು ಬಂಗಾರದ ಕನ್ನಡಿಯಾಗಿತ್ತು. ಕನ್ನಡಿ ಪ್ರತಿಬಿಂಬವನ್ನ ತೋರಿಸ್ತಿತ್ತು. ಇದು ಬಹಳ ಚಲೋ ಕನ್ನಡಿ ಐತಲ್ಲ, ಇದನ್ಯಾಕೆ ಸಂತ್ಯಾಗ ತಗೊಂಡು ಹೋಗ್ಬೇಕು, ಇಲ್ಲೇ ಹತ್ರದಾಗ ಮನೆ ಐತಿ, ಮನ್ಯಾಗಿಟ್ಟು ಹೋಗ್ಬೇಕು ಅಂತ ಅದ ಕೈಚೀಲಿನೊಳಗೆ ಹಾಕ್ಕೊಂಡು ಬಂದ. ಅದ ಕೈಚೀಲಿನೊಳಗೆ ಹಾಕ್ಕೊಂಡು ಬಂದು ಮನೆಗೆ ಬಂದ. ಅವಾಗೇನು ಟಿಜುರಿ ಇರಲಿಲ್ಲ, ಕಪಾಟಿತ್ತು. ಕಪಾಟು ಅಂದ್ರೆ ಕಟ್ಟಿಗೆಯ ಕಪಾಟುಗಳು. ಚಾವಿ ತೆಗೆದ, ಒಂದು ಹಾಳಿ ಸುತ್ತಿದ, ಅದರ ಮೇಲೆ ಒಂದಿಟ್ಟು ಅರ್ಬಿ ಹಾಕಿದ, ಮುಚ್ಚಿ ಒಳಗಿಟ್ಟು ಮತ್ತೆ ಸಂತಿಗೆ ಹೋದ. ಸಂತಿಗೆ ಹೊಂಟ, ಮನೆ ಒಳಗೆ ಹಾಕಿ ಹೆಣ್ತಿದ್ಲು, ನೋಡಿದ್ಲು, ಇದೇನು ಏನು ಇಟ್ಟು ಹೋಗಿರ್ಬೇಕು ಇವರು ಅಂತ ಸಂಶಯ ಪಡಾಕತ್. ಮನೆಯಾಗ ಹೆಣ್ತಿದಾಳ ಅಂದ್ರೆ ಸ್ವಲ್ಪ ಸಂಶಯ ಚಾಲೂನ ಅಂತ ಸಂಶಯ ಮಾಡಿದ್ಲು. ಏನು ಇಟ್ಟು ಹೋದ್ರು ಇವರು, ಸಂತಿಗೆ ಹೋಗ್ತೀನಿ ಅಂತ ಹೋದವ್ರು ನಡು ಬಂದು ಏನು ಇಟ್ಟು ಹೋದ್ರು ಅಂತ ಆಕಿಗೆ ಸಂಶಯ. ನೂರು ವರ್ಷದ ಹಿಂದೆ ಹೆಂಗ ಸಂಶಯ ಇತ್ತು ಅಂದ್ರೆ ಬಹಳ ಅದ್ಭುತ ಸಂಶಯ. ಈಗಿನ ಸಂಶಯನ ಬೇರೆ. ಅವಾಗ ಏನಾರ ಇಟ್ಟಿರ್ಬೇಕು ಅಂತ ಆಕಿ ಕಪಾಟ ತೆಗದ್ಲು. ಕಪಾಟ ತೆಗದ್ಲು, ನೋಡಿದ್ಲು, ನೋಡಿ ಹೂವನ ಚೀರೆ ಬಿಟ್ಲಕ್ಕಿ ಒಮ್ಮೆ. ತನ್ನ ಪ್ರತಿಬಿಂಬ ಅದ್ರೊಳಗೆ ಮೂಡೈತೆ ಅನ್ನುವಂಥ ಅರಿವು ಜ್ಞಾನ ಆಕಿಗಿಲ್ಲ. ಅವ್ವ ನನ್ನ ಗಂಡ ಮತ್ತೊಂದು ಮದುವೆಯಾಗಿ ಫೋಟೋ ತಂದು ಇಟ್ಟು ಹೋಗ್ಯಾನ ಅಂತ ಅಂದ್ಲಕ್ಕಿ.
ಅವಾಗ ನೂರು ವರ್ಷದಿಂದ ಹೆಂಗಿತ್ತು ಅಂತಂದ್ರ, ಸಂಶಯ ಅಂದ್ರೆ ಹೆಂಗ ಪಟ್ಲು ಅಂತಂದ್ರ, ನನ್ನಂತ ಪ್ರತಿರೂಪ ಉಳ್ಳುವಂತ ಹೆಂಡತಿಯನ್ನು ಮತ್ತೊಂದು ಮಾಡ್ಕೊಂಡ ನೀವ ಅಂತ ಆಕಿಗೆ ಸಂಶಯ ಹೆಂಗ ಶುರುವಾಯ್ತು. ಮುಂದ ಮನೆಯೊಳಗ ಶುರುವಾಯ್ತು, ಭಾಳ ಬಾಯಿ ಮಾಡಾಕತ್ಲು. ಅತ್ತೆಂದ್ಲು, ಯಾಕೆ ಬಾಯಿ ಮಾಡಾಕತ್ತೀಯವ್ವ, ಅಂತ ಮಗ ಅಲ್ಲ ನನ್ನ ಮಗ, ಭಾಳ ಒಳ್ಳೆ ಮನುಷ್ಯ ಆದನ ಅಂತ ಹೇಳಿದ್ಲು. ಏ ಅದೇ ಹಂಗ್ರಿ, ಬೇಕಾರ ನೀವ ತೆಗೆದು ನೋಡ್ರಿ ಅಂತ ಅಂದ್ಲಕ್ಕಿ. ಅಂತಾವಲ್ಲ ಅಂತ ಅಕ್ಕಿ ತೆಗೆದು ನೋಡಿದ್ಲು. ಅಕ್ಕಿ ಅಂದ್ಲು, ಆಗೋದಾಗ್ಯ ನನ್ನಂತ ಮುದುಕಿನ ಯಾಕೆ ಮದುವೆ ಆಗ್ಯ ನೀವ ಅಂತ ಅಕ್ಕಿ ಅಂದ್ಲು. ಅದು ಕನ್ನಡಿ, ಅರಿವು, ಜ್ಞಾನ, ತಿಳುವಳಿಕೆ ಕೊಡುವಂತ ಕನ್ನಡಿ, ತನ್ನ ಪ್ರತಿಬಿಂಬವನ್ನ ತೋರಿಸುವಂತ ಕನ್ನಡಿಯನ್ನೇ ಇವರು ಸಂಶಯನ ಪಟ್ರು. ಅಷ್ಟರಲ್ಲಿ ಇಬ್ರು ಬಹಳ ಬಾಯಿ ಮಾಡಾಕತ್ತಿದ್ರು. ಊರಾಗ ಯಜಮಾನ್ ಮನುಷ್ಯ ಹೊಂಟಿದ್ದ, ಅವದೇ ಓಣಿ ಒಳಗೆ ಹೊಂಟಿದ್ದ. ಯಾಕೆ ಬಾಯಿ ಮಾಡಾಕತ್ತೀರಿವಾ, ಏನಾಗೈತಿ ಅಂದ. ಏನಿಲ್ಲ, ಏನೋ ಆಗೈತಿ ನೋಡ್ರಿ ಅಂತಂದ್ಲು. ಅವನು ಬಂದ, ಕಪಾಟ ತೆಗೆದ, ಆ ಕನ್ನಡಿಯನ್ನ ನೋಡಿದ. ನೋಡಿ ಅವರ ಶುದ್ಧರ ನನ್ನ ಪ್ರತಿಬಿಂಬ ಮುಡೈತಿ ಅಂತ ಹೇಳಬೇಕಾಗಿತ್ತು. ಅವನು ಅಂದ, ಮದುವೆ ಆಗೋದಾಗ್ಯಾನ ನನ್ನಂತ ಗಂಡಸ್ ಮಗನ್ ಯಾಕೆ ಮದುವೆ ಆಗ್ಯಾನ್ರಿ ಮಾ ಅಂತ ಅವ ಅಂದ. ಅಂದ್ರೆ ಇದರ ಅರ್ಥ ನಾವು ತಿಳ್ಕೊಳ್ಬೇಕು, ಒಂದು ಕನ್ನಡಿ ಎಷ್ಟು ನಮಗೆ ಪ್ರತಿಬಿಂಬ ಕೊಡ್ತದೋ ನಮ್ಮ ಪ್ರತಿಬಿಂಬ ಈ ಸಮಾಜದಲ್ಲಿ ಇರಬೇಕು. ಅದು ಅರಿವು, ಜ್ಞಾನ, ತಿಳುವಳಿಕೆ ಇರಲೇ ಇರಲಿಲ್ಲ ಅಂತಂದ್ರೆ ಎಷ್ಟೆಲ್ಲ ಅನಾಹುತಗಳಾಗ್ತವು. ಆ ಅರಿವು, ಜ್ಞಾನ, ತಿಳುವಳಿಕೆ ಎಲ್ಲಾದರೂ ಸಿಗ್ತದಂತಂದ್ರೆ ಬೆಲ್ಲದ ಬಾಗೇವಾಡಿ ವಿರಕ್ತ ಮಠದೊಳಗೆ ಸಿಗ್ತದ ಅನ್ನುವಂಥದ್ದನ್ನು ನಾವೆಲ್ಲ ಮನವರಿಕೆ ಮಾಡ್ಕೊಳ್ಬೇಕು. ಪ್ರತಿ ವರ್ಷನೂ ಹತ್ತು ದಿವಸ ಹನ್ನೊಂದು ದಿವಸ ಈ ಜ್ಞಾನ ದಾಸೋಹದೊಳಗೆ ಕುತ್ಕೊಂಡು ಈ ಜ್ಞಾನವನ್ನು ಪಡ್ಕೊಂಡು ಬಿಟ್ಟಿವಿ ಅಂತಂದ್ರೆ ನಮಗೆ ನೂರು ವರ್ಷ ಆಯ್ತು, ನೂರ ಇಪ್ಪತ್ತು ವರ್ಷ ಆಯ್ತೋ ಗೊತ್ತಿಲ್ಲ, ಜೀವನದ ಉದ್ದಕ್ಕೂ ನಮಗೆ ಅತ್ಯಂತ ಕ್ರಿಯಾತ್ಮಕವಾಗಿರುವಂಥ ವಿಚಾರಗಳು, ಅನುಭವದ ನುಡಿಗಳನ್ನು ಇಲ್ಲಿ ಕೇಳುವ ಮುಖಾಂತರವಾಗಿ ಜೀವನ ಮುಕ್ತರಾಗುವುದು ಅನ್ನಂತಂದ್ರೆ ಅದು ಬೆಲ್ಲದ ಬಾಗೇವಾಡಿ ವಿರಕ್ತ ಮಠದೊಳಗೆ ಅನ್ನುವಂಥದ್ದನ್ನು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಈ ಅನುಭವ ದರ್ಶನ ಪ್ರವಚನ ಕಾರ್ಯಕ್ರಮವನ್ನು ಬಹಳ ಅತ್ಯಂತ ಕ್ರಿಯಾಶೀಲವಾಗಿ ನಮಗೆ ನೋಡ್ರಿ, ಶಬ್ದ ಶಬ್ದ ಕೂಡ ಅತ್ಯಂತ ಕ್ರಿಯಾತ್ಮಕವಾಗಿ ಪರಮಪೂಜ್ಯ ವೀರಬಸವ ದೇವರು ತಮ್ಮೆಲ್ಲರಿಗೂ ತಿಳಿಸಾಕತ್ತಾರ. ಅದರ ಜೊತೆಗೆ ಮತ್ತೆ ಕ್ವಶನ್ ಕೇಳಾಕತ್ತಾರ. ಕ್ವಶನ್ ಕೇಳಿ ಅಷ್ಟೇ ಬಿಟ್ಟಿಲ್ಲ, ಮತ್ತೆ ನಿಮಗೆ ಬಹುಮಾನನೂ ಕೊಟ್ಟು ಕಳ್ಸಾಕತ್ತಾರ ಅಂತಂದ್ರೆ ಅಪ್ಪವರು ಎಷ್ಟು ನಿಮ್ಮ ಮ್ಯಾಲೆ ಪ್ರೀತಿ, ಎಷ್ಟು ನಿಮ್ಮ ಮ್ಯಾಲೆ ಭಕ್ತಿ ಅನ್ನುವಂಥದ್ದನ್ನ ಇದರ ಇಲ್ಲೇನೆ ತೋರಿಸಿಕೊಡ್ತದ. ಇವತ್ತಿನ ವಿಷಯನೂ ಕೂಡ ಅದೇ, ಎಷ್ಟು ಭಕ್ತಿ ಅನ್ನುವಂತಹದ್ದು. ಭಕ್ತಿ ಅಂದ್ರೆ ನಾವು ಏನೇನು ಅನ್ಕೊಂಡ್ ಬಿಟ್ಟಿವಿ ಅಂತಂದ್ರ, ಆ ದೇವರು ಬಹಳ ದೊಡ್ಡ ಶಕ್ತಿ ಅದ, ಅದ್ರ ಮೇಲೇನ ಬಹಳ ಭಕ್ತಿ ಇಡಬೇಕು ಅಂತ ನಾವು ಅನ್ಕೊಂಡ್ ಬಿಡ್ತೀವಿ. ಅದಲ್ಲ, ಆ ದೇವರು ಬಹಳ ದೊಡ್ಡ ಪವಾಡ ಪುರುಷ ಅದಾನ ಅಂತ ಹೇಳಿ ನಾವು ಅದೇ ಮೇಲೆ ಭಕ್ತಿ ಕಾಣಬೇಕು ಅಂತ ಹೇಳಿ ನೀವೆಲ್ಲ ಕಾಣ್ತಿರಲ್ಲ, ಅದಲ್ಲ. ಏನು ಕುಂತಿರಲ್ಲ, ಈ ನೆಲವನ್ನ ಪಾವನವನ್ನಾಗಿ ಮಾಡಿರುವಂಥ ಮಹಾಂತ ಶಿವಯೋಗಿಗಳ ಎಷ್ಟು ದೊಡ್ಡ ಶಕ್ತಿವಂತರು ಅಂತಂದ್ರೆ, ನೀವು ಇವತ್ತು ಏನು ಬೇಡ್ತೀರಿ ಅದನ್ನು ಕೊಟ್ಟೇ ಕೊಡ್ತಾರ ಅನ್ನುವಂಥದ್ದು ಏನು ನಿಮ್ಮಲ್ಲಿ ನಂಬಿಕೆ ಅದಲ್ಲ, ಆ ನಂಬಿಕೆನೇ ನಿಜವಾದ ಮಹಾಂತ ಶಿವಯೋಗಿಗಳ ಶಕ್ತಿ ಅನ್ನುವಂಥದ್ದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ನಿಜವಾದ ಭಕ್ತಿ ಅನ್ನುವಂಥದ್ದು ಅದು ಭಕ್ತಿ ಮಠದೊಳಗೆ ಇರಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಒಬ್ಬ ದೇವರ ಮೇಲೆ ನಿಷ್ಠೆ ಅನ್ನುವಂಥದ್ದಿರಬೇಕು, ಭಕ್ತಿ ಅನ್ನುವಂಥದ್ದಿರಬೇಕು, ನಂಬಿಕೆ ಅನ್ನುವಂಥದ್ದಿರಬೇಕು. ಒಬ್ಬ ತ್ರಿಬಲ್ I I T ಮುಗಿಸಿ ಬಂದಿದ್ದ ಮದ್ರಾಸ್ ಯೂನಿವರ್ಸಿಟಿ ಒಳಗೆ. I I ಟಿಯನ್ನು ಕಲಿತು ಬಂದ ಆತನಿಗೆ ಈ ಪಾರಮಾರ್ಥಿಕ ಜ್ಞಾನ ಅನ್ನುವಂಥದ್ದು ಇರಲಿಲ್ಲ. ಬರೇ ಆತ ಪುಸ್ತಕದಲ್ಲಿ ಜ್ಞಾನವನ್ನು ಪಡ್ಕೊಂಡು ಆ ವಿಜ್ಞಾನ ಈ ಈ ಸೈನ್ಸು ಅದು ಇದು ಅಂತ ಬಹಳ ಕುತೂಹಲದೊಳಗಿದ್ದ. ಆದ್ರ ಹಳ್ಳಿ ಒಳಗಿರುವಂಥ ತಾಯಿ ಅಂದ್ಲು, ತಮ್ಮ ಬಹಳ ದೂರ ಹೋಗಬೇಡ, ಎಲ್ಲೋ ಇಲ್ಲೋ ಒಂದಿಷ್ಟು ನಾಲ್ಕು ರೂಪಾಯಿ ಮಾಡ್ಕೋ, ಹೊಳ್ಳಿ ಮನೆಗೆ ಬಾ ಅಂತ ತಾಯಿ ಕರೆದ್ಲು. ಇಲ್ಲ, ಅದೆಲ್ಲ ಬಹಳ ಜ್ಞಾನ ಪಡ್ಕೊಂಡ ಮೇಲೆ ಇಲ್ಲಿ ಎಲ್ಲ ಸಿಗಂಗಿಲ್ಲ, ಅದು ಉದ್ಯೋಗ ಸಿಗಂಗಿಲ್ಲ, ಬೇರೆ ಕಡೆ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು ಅಂತಂದ. ಬಹಳ ಕಲ್ತಿದ್ದ, ಬಹಳ ಶಾನೆ ಇದ್ದ. ಆದ್ರ ಒಂದು ಮಾತು ಕೇಳಿದ ತಾಯಿಗೆ, ಎಲ್ಲೋ ಒಂದಿಷ್ಟು ಕೇಳಿದ್ದ, ಅಮ್ಮ ಮತ್ತು ನಾನು ಭಾಳ ದೂರ ಹೋಗ್ಬೇಕಾಗೈತಿ, ಈ ದೇಶವನ್ನು ಬಿಟ್ಟು ಹೋಗ್ಬೇಕಾಗೈತಿ, ನಾನು ಹೊಳ್ಳಿ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ಮತ್ತು ತಾಯಿ ಋಣ ತೀರಿಸಿ ಹೋಗಬೇಕು ಅಂತ ನಾನು ಎಲ್ಲೋ ಕೇಳಿದ್ನೆ, ಅದಕ್ಕೆ ನಿನ್ನ ಋಣ ತೀರಿಸಿ ಹೋಗ್ಬೇಕಲ್ಲ ನಾನು ಅಂತಂದ. ತಾಯಿ ಅಂದ್ಲು, ನೀನು ಕಲ್ತಿರುವಂಥ ಜ್ಞಾನಕ್ಕೆ ಇವತ್ತು ಸಾರ್ಥಕ ಆತಪ್ಪ, ಏನಿಲ್ಲ ಅದನ್ನೆಲ್ಲ ತೀರ್ಸಕ್ಕೆ ಆಗೋದಿಲ್ಲ ಬಿಡು ಅಂತಂದ್ಲು ತಾಯಿ. ಏ ಇಲ್ಲಮ್ಮ, ನಾನು ತೀರಿಸ್ಲೇಬೇಕು, ಯಾಕಂದ್ರೆ ನಾನು ಹೋದ್ನೆ ಅಂದ್ರೆ ಹೊಳ್ಳಿ ಬರ್ತೀನೋ ಇಲ್ಲೋ ಗೊತ್ತಿಲ್ಲ, ಅಷ್ಟು ಜ್ಞಾನ ಪಡ್ಕೊಂಡಿದ್ದೀನಿ ಅಂತ ಆತನ ಅಹಂಭಾವ ತಾಯಿ ಮುಂದೆ ಹೇಳಾಕತ್ತ. ತಾಯಿಗೆ ಅರ್ಥ ಆಗಿತ್ತು, ತಾಯಿ ಅರ್ಥ ಮಾಡ್ಕೊಂಡಿದ್ಲು. ಯಾಕಂದ್ರೆ ನಾನು ಹಡೆದಿರುವ ಮಗನ ನನ್ನ ಜೀವನ ಏನನ್ನೋದು ಆತನಿಗೆ ಗೊತ್ತಾಗಬೇಕಲ್ಲ ಅಂತ ಆ ತಾಯಿ ಹೇಳ್ತಾಳೆ, ತಮ್ಮ ಬಹಳ ದೂರ ಏನಿಲ್ಲ, ಇಲ್ಲೇ ಹೊಲದಿಂದ ಎರಡು ಕಿಲೋಮೀಟರ್ ಆಗ್ತದ ಮಾಂತೇಶ್ವರ ವಿರಕ್ತ ಮಠ. ಮಾಂತೇಶ್ವರ ವಿರಕ್ತ ಮಠಕ್ಕೆ ನನ್ನನ್ನು ಹೊತ್ಕೊಂಡು ಹೋಗು, ಅಲ್ಲಿ ಕುಂತು ಪ್ರವಚನನ ಕೇಳೋನು, ಪ್ರವಚನ ಕೇಳಿ ಪ್ರಸಾದ ಮಾಡಿ ಹೊಳ್ಳಿ ಹೊತ್ಕೊಂಡು ಬಂದು ನನ್ನ ಮನೆಗೆ ಬಿಟ್ಟು ಬಿಡಪ್ಪ, ನನ್ನ ನಿನ್ನ ಋಣ ತೀರ್ತು ಅಂತ ತಾಯಿ ಅಂತಾಳ. ಅವ ಅಂದ, ಇದೇನು ಬಹಳ ದೊಡ್ಡ ಕೆಲಸ ಏನಲ್ಲ, ಇಷ್ಟು ಮಾಡಿದ್ರೆ ಮುಗೀತಲ್ಲ ತಾಯಿ ಋಣ ಅಂತಂದ. ಆಯ್ತಪ್ಪ ಇಷ್ಟ ಮಾಡು ಅಂತ ಹೇಳಿದ್ಲು.
ಆಯ್ತು, ಸಂಜೆ ಆಗಿತ್ತು, ಆರು ಗಂಟೆ ಆಯ್ತು, ನಡಿ ಹೋಗೋಣ ಅಂತಂದ್ಲು ತಾಯಿ. ಹೊತ್ಕೊಂಡ ಕೈಯಾಗ ತಾಯಿ ಒಂದು ಚೀಲ ಹಿಡ್ಕೊಂಡ್ಲು, ಹೊತ್ಕೊಂಡು ಹೊಂಟ್ಲು. ತಾಯಿಯನ್ನ ಹೊತ್ಕೊಂಡು ಹೊಂಟ ಹೊಂಟ ಎಷ್ಟು ಹೊಂಟ, ಭಾಳ ಅಂದ್ರೆ ಒಂದು ಹತ್ತು ಹೆಜ್ಜೆ ಹೋಗಿದ್ದ. ಹತ್ತು ಹೆಜ್ಜೆ ಹೋದ, ಇಪ್ಪತ್ತು ಹೆಜ್ಜೆ ಹೋದ. ಅಮ್ಮ ನನಗೆ ನೀರಡಿಕೆ ಆಗೈತಿ ಅಂದ. ಗೊತ್ತಿತ್ತು ಮಗ ನಿನಗೆ ನೀರಡಿಕೆ ಆಗ್ತದ ಅನ್ನೋದು ಗೊತ್ತಿದ್ದ, ನಾನು ನೀರಿನ ಬಾಟ್ಲಿ ತಂದಿನಿ, ನೀರು ಕುಡಿ ಅಂತ ಹೇಳಿದ್ಲು ತಾಯಿ. ಎಷ್ಟು ಪ್ರೀತಿ, ಎಷ್ಟು ಕರುಣೆ ತಾಯಿದು. ನೀರು ಕೊಟ್ಲು ತಾಯಿ, ನೀರು ಕುಡ್ದ, ಮತ್ತೆ ಹೊತ್ಕೊಂಡ ಮುಂದೆ ನಡೆದ. ಮತ್ತೆ ಒಂದು ಕಿಲೋಮೀಟರ್ ಆಯ್ತು. ಅಮ್ಮ ನನಗೆ ಹಸಿವಾಯ್ತು ಅಂದ. ಗೊತ್ತಿತ್ತು ತಮ್ಮ ನಿನಗೆ ಹಸಿವಾಗ್ತದಂತ ಹೇಳಿ ಕೈಚೀಲಿನೊಳಗ ಆ್ಯಪಲ್ಲು, ಸೇಬು ಹಣ್ಣು ಎಲ್ಲ ತಗೊಂಡು ಬಂದಿದ್ಲು, ಬಾಳೆಹಣ್ಣು ತಗೋ ತಿನ್ನು ನಡಿ ಅಂತಂದ್ಲು. ಮತ್ತೆ ನಡೆದ ನಡೆದ ಸ್ವಲ್ಪ ಹೊತ್ತು ನಡೆದ ತಕ್ಷಣ ಅಮ್ಮ ನನಗೆ ಸಾಕಾಯ್ತು ಅಂತಂದ. ಮುಟ್ಸಕ್ಕಾಗ್ಲಿಲ್ಲ, ಸಾಕಾತು ಅಂತಂದೆಲ್ಲೋ ತಮ್ಮ, ನಾನು ನಿನ್ನನ್ನು ಒಂಬತ್ತು ತಿಂಗಳ ನನ್ನ ಗರ್ಭದಲ್ಲಿ ಹೊತ್ತು ಇಡೀ ಎಲ್ಲ ನಿನ್ನ ಯಾ ದೇವರನ್ನ ಬಿಟ್ಟಿಲ್ಲ, ಎಲ್ಲ ಗುಡಿ ಗುಂಡಾರಗಳನ್ನ ಸುತ್ತಿ ಸುತ್ತಿ ಬಂದೆ. ನಾ ನಿನ್ನ ಐದನೇ ತಿಂಗಳ ಆರನೇ ತಿಂಗಳ ಸಾಕಾಗೈತೆ ಅಂತ ನಿನ್ನನ್ನು ತೆಗೆದು ಬಿಟ್ಟಿದ್ನ್ಯಾ ಅಂದ್ರೆ ಈ ಭೂಮಿ ಒಳಗ ನೀನು ಇರ್ತಿರ್ಲಿಲ್ಲ. ಕೇವಲ ನೀನು ನನ್ನನ್ನು ಅರ್ಧ ದಾರಿಯನ್ನ ಹೊತ್ಕೊಂಡು ಬಂದು ಮಹಾಂತೇಶ್ವರ ವಿರಕ್ತ ಮಠಕ್ಕೆ ಮುಟ್ಸಕ್ಕಾಗ್ಲಿಲ್ಲ ಅಂತಂದ್ರ ಇದೆಂತ ಜನ್ಮನೋ ನಿಂದು ಅಂತ ತಾಯಿ ಪ್ರಶ್ನೆ ಮಾಡ್ತಾಳ. ನಾವು ಅರ್ಥ ಮಾಡ್ಕೊಳ್ಬೇಕು, ಜನನಿ ಜನ್ಮ ಭೂಮಿಷ್ಯ ಸ್ವರ್ಗಾದಪಿ ಗರೀಯಸಿ ಅನ್ನುವಂಥದ್ದು. ತಾಯಿ ಕೊಟ್ಟಿರುವಂಥ ಈ ಶರೀರವನ್ನ, ದೇವರು ಕೊಟ್ಟಿರುವಂಥ ಈ ಶರೀರವನ್ನ ನಾವು ಎಂದೂ ಕೂಡ ತಾಯಿ ಋಣವನ್ನ ತೀರ್ಸಕ್ಕಾಗೋದಿಲ್ಲ. ನಾವು ಏನಾದರೂ ತೀರಿಸ್ಬೇಕು, ಏನಾದರೂ ಮುಟ್ಟಿಸ್ಬೇಕು ಅಂದ್ರೆ ಗುರುವಿನ ಪಾದಕ್ಕೆ ನಮ್ಮ ಭಕ್ತಿಯನ್ನ ಸಮರ್ಪಣೆ ಮಾಡಿ ಬಿಟ್ವಿ ಅಂತಂದ್ರೆ ಜೀವನ ಪೂರ್ತಿ ಸಾರ್ಥಕ ಆಗ್ತದ ಅನ್ನುವಂಥ ಇತಿಹಾಸವನ್ನ ಇವತ್ತು ನಾವು ಬೆಲ್ಲದ ಬಾಗೇವಾಡಿ ವಿರಕ್ತ ಮಠದೊಳಗೆ ಕಲಿಬೇಕಾದ ವಿಷಯ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದ. ತಾಯಿ ಅಂದರೆ ಅಷ್ಟೇ ಪ್ರೀತಿ, ತಾಯಿ ಅಂದರೆ ಅಷ್ಟೇ ದೇವರ ಕಲ್ಪನೆಯಲ್ಲಿ ಮತ್ತೊಂದು ಇಲ್ಲ. ದೇವರು ಅಂದ್ರೇ ತಾಯಿ ಅನ್ನುವಂಥ ಪರಿಕಲ್ಪನೆ ಒಳಗೆ ನಾವು ಇರಬೇಕಾಗ್ತದ ಅನ್ನುವಂಥ ಸತ್ಯದ ಪ್ರವಚನದ ಅನುಭವದ ನುಡಿಗಳನ್ನು ಇವತ್ತು ಪರಮ ಪೂಜ್ಯರು ನಮ್ಮೆಲ್ಲರಿಗೂ ಅರ್ಥೈಸಿಕೊಟ್ಟಿದ್ದಾರೆ ಅನ್ನುವಂಥ ಮಾತುಗಳನ್ನು ಹೇಳ್ತಾ, ಹೀಗಾಗಿ ನಾವು ಯಾವುದರ ಮೇಲೆ ನಂಬಿಕೆಯನ್ನು ಇಡಬೇಕು ಅಂತಂದ್ರೆ ಹಡದ ತಂದೆ ತಾಯಿಗಳ ಮೇಲೆ ಬಹಳ ನಂಬಿಕೆ ಪ್ರೀತಿಯನ್ನು ಇಡಬೇಕು.